Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಊರಿಂದನೇ ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಿಮಗೆ ನಮ್ಮ ಊರಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ, ಓಕೆನಾ? ಸೊ ನಾವಿರೋದು PWD quarters ಆಯಿತಾ. ಸೊ ಕ್ವಾರ್ಟರ್ಸಲ್ಲಿ ಮನೆಗಳೆಲ್ಲ ಇದೇ ರೀತಿಯೇ ಇರುತ್ತೆ, ಹಂಚಿನ ಮನೆಗಳು, ತುಂಬ ಬ್ಯೂಟಿಫುಲ್ ನೇಚರು, ಹೊರಂಡ, ದೊಡ್ಡ ಹೊರಂಡ ಇರುತ್ತೆ. ಹೊರಂಡ ಅಂದರೆ ನಿಮಗೆ ಗೊತ್ತಲ್ವಾ, ಸಿಟ್ಔಟ್ ಏರಿಯಾ ಆ ಥರ. ಸೊ ಎಲ್ಲರೂ ಆಲ್ಮೋಸ್ಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಈ ಥರದ್ದು ಕ್ವಾರ್ಟರ್ಸ್ನ ಕೊಟ್ಟಿರ್ತಾರೆ. ನಮಗೂ ಕೂಡ ಇದೇ ಥರ ನಮ್ಮಪ್ಪ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ನಮಗೂ ಇದೇ ರೀತಿ ಗೌರ್ಮೆಂಟ್ PWD ಕ್ವಾರ್ಟರ್ಸಲ್ಲಿ ನಾವಿರೋದು, ಓಕೆನಾ? ಸೊ ಇವತ್ತು ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಫಸ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆಲ್ಲ ಎಲ್ಲರಿಗೂ ಕೊಡಬೇಕಿತ್ತಲ್ಲ, ಹಾಗಾಗಿ ಬನ್ನಿ. ಹಾಗೆ ನಾನು ವಾಯ್ಸ್ ಓವರ್ ಕೊಡೋಲ್ಲ ಜಾಸ್ತಿ. ಈಗ ನಾನು ಹೋಗ್ತಿರೋದು ನಮ್ಮ ದೊಡ್ಡತ್ತೆ ಮನೆಗೆ, ಅಂದರೆ ನಮ್ಮಪ್ಪನ ಫಸ್ಟ್ನೇ ತಂಗಿ ಅವ್ರ ಮನೆಗೆ ಹೋಗ್ತಾ ಇರೋದು ನಾನು.
ಅನ್ಸುತ್ತೆ I think ಅವರು.
ಎಲ್ಲೂ ನೆರಳಿಲ್ಲ ಹಾಕಿ ಎಲ್ಲೋ ಒಂದು. ಇದ್ಯಾರ ಮನೆ?
ಇದು ಅದೇ ಪರೀಕ್ಷಿತ್ ಭಟ್ರು.
ಗೊತ್ತಿಲ್ಲ, ಮರ್ತೋದಂಗಾಗಿದೆ ದರ್ಶು ಅಲ್ಲ.
ನಿಧಾನ ನಿಧಾನ. ಎಲ್ಲ ಇಂಪ್ರೂವ್ ಆಗ್ಬಿಟ್ಟಿದೆ ಕಣೆ ಪುಟ್ಟಿ, ಅವಾಗಿನ ಥರ ಇಲ್ಲ.
ಈ ರೋಡ್ ಅವಾಗ ತುಂಬಾ ಚೆನ್ನಾಗಿತ್ತು ಆಕ್ಚುಲಿ.
ಹಾ, ಹೌದು, ಜಾಗ ಹೆಂಗಿತ್ತಿಲ್ಲ, ಆಟ ಆಡ್ತಿದ್ವಿ.
ಹಾಂ.
ಈಗ ರೋಡ ಚೆನ್ನಾಗಿ.
ಹ್ಮ್, ಅಲ್ಲಿ ಅಜ್ಜಿ ನೋಡಲ್ಲಿ.
ಹ್ಮ್
ಅಜ್ಜಿ.
ಹ್ಮ್
ಹ್ಞೂ, ನಡೀರಿ ನಡೀರಿ.
ಬಾ. ಹಾ, ಬಾ. ಆರಾಮ?
ಹಾಂ, ಚೆನ್ನಾಗಿ.
ಹಾಗೆ ಸಿಂಪಲ್ಲಾಗಿ ತೋರಿಸ್ತೀನಿ. ಇವನು ನಮ್ಮ ಪಾಪು ನಿಹಾಲ್ ಅಂತ. ಅವನು ಇವಾಗ ಆಲ್ರೆಡಿ ತುಂಬ ದೊಡ್ಡ ಮಗು, ಬಟ್ ಆವಾಗ ಅವನು ಚಿಕ್ಕವನಿದ್ದಾಗ. ಇವಳು ಯುವಿಕಾ ಅಂತ ನಮ್ಮ ಮಾಮನ ಮಗಳು. ಸೊ ನಿಹಾಲ್ ಬಂದು ನಮ್ಮ ಅಕ್ಕನ ಮಗ. ಅದು ಅವ್ರ ಫ್ಯಾಮಿಲಿ ಫೋಟೋ, ನಮ್ಮ ಅತ್ತೆ ಮತ್ತು ನಮ್ಮ ಮಾಮ, ಓಕೆನಾ? ನಮ್ಮಪ್ಪ ಇದ್ದಾರಲ್ಲ, ನಮ್ಮಪ್ಪನ ಸ್ವಂತ ಫಸ್ಟ್ನೇ ತಂಗಿ ಇವರು. ನಮ್ಮ ಮಾಮನೂ ತೀರ್ಕೊಂಡಿದ್ದಾರೆ. ಇವರೇ ನಮ್ಮ ಅತ್ತೆ. ಇಲ್ಲೆಲ್ಲ ಏನು ಗೊತ್ತಾ, ಒಂಥರ ಸೈಲೆಂಟಾಗಿರುತ್ತೆ ಮನೆಗಳು, ಏನು ಜಾಸ್ತಿ ಗದ್ದಲ ಆಗಲಿ ಗಲಾಟೆ ಆಗಲಿ ಅಂಥದ್ದೆಲ್ಲ ಏನೂ ಇರಲ್ಲ. ಕ್ವಾರ್ಟರ್ಸಲ್ಲಿ ಕಾಲೋನಿನಲ್ಲಿ ಇರೋರಿಗೆ ಅದು ಗೊತ್ತಿರುತ್ತೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು.
ಹೋಗೋಣತ್ತೆ. ಅವರೇ ಇದ್ದಾರಾ?
ತುಂಬ ಚೆನ್ನಾಗಿರುತ್ತೆ. ಅದ್ರ ಅಟ್ಯಾಚ್ ಮನೆಗಳು, ಒಬ್ಬರು ಮನೆಗೇನಾದ್ರು ಒಂದು ಮ್ಯೂಸಿಕ್ ಹಾಕಿದ್ರೆ ಅದೊಂದು ಮೂರು ಮನೆ ಕೇಳಿಸೋ ಥರ ಇರುತ್ತೆ. ಒಂಥರ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಕ್ವಾರ್ಟರ್ಸಲ್ಲಿರೋದು, ಕಾಲೋನಿಯಲ್ಲಿ ಬೆಳೆದಿರೋ ಮಕ್ಕಳಿಗೆ ಅದೊಂದು ಆ ಫ್ರೆಂಡ್ಶಿಪ್ದು ವ್ಯಾಲ್ಯೂನು ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಚೆನ್ನಾಗಿ. ನಾನು ಹಿಂಗೆ ಲಾಸ್ಟ್ ಟೈಮ್ ಬಂದಾಗ ಹಿಂಗೆ ವಿಡಿಯೋ ಹಾಕಿದ್ನ ಎಲ್ಲ ಇದೆಲ್ಲ ಹಂಗೆ ವಿಡಿಯೋ
ನಾವು ಇಲ್ಲೆಲ್ಲ ಆಟ ಆಡಿದವ್ರು ಅವಾಗ ತುಂಬ ತುಂಬ ಆಟ ಆಡ್ತಾಯಿದ್ವಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬಟ್ ಇವಾಗ ನಾನು ಜನ ನೋಡೋಕ್ಕೆ ತುಂಬ ಕಮ್ಮಿ ಸಿಗೋದು. ಬಟ್ ನಾವು ನಮ್ಮ ಟೈಮಲ್ಲೆಲ್ಲ ನಾವು ಆಟ ಆಡ್ತಾ ಸಿಕ್ಕಾಪಟ್ಟೆ ಊರೆಲ್ಲ ಸುತ್ತಾ ಇದ್ವಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬಟ್ ಈಗಲೂ ಚೆನ್ನಾಗಿದೆ, ಇವಾಗಲೂ ಚೆನ್ನಾಗಿದೆ, ಆವಾಗಲೂ ಇನ್ನೂ ತುಂಬ ಚೆನ್ನಾಗಿತ್ತು. ಮಕ್ಕಳು ಜಾಸ್ತಿ ಇದ್ದರು ಅವಾಗ ತುಂಬ. ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಯಾರಾದರೂ ಆಟಾಡೋಕ್ಕೆ ಎಲ್ಲ ನಮಗೆ ಗ್ರೂಪ್ಗಳು ಸಿಕ್ಕೇ ಸಿಗ್ತಾಯಿತ್ತು, ಅಷ್ಟೊಂದು ಆಟಾಡ್ತಾಯಿದ್ವಿ. ಮತ್ತು ನಮ್ಮ ಮನೆಯಲ್ಲಿ ಹರಕೆ ಪೂಜೆ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ನಾವು ಇನ್ವೈಟ್ ಮಾಡಬೇಕಿತ್ತು. ಒಂದಿನ ಟೈಮ್ ಇದ್ದಿದ್ದಷ್ಟೇ. ನಾವು ತುಂಬ ಇಮಿಡಿಯೇಟಾಗಿ ಆ್ಯಂಡ್ ಸಡನ್ನಾಗೆ, ತುಂಬ ಸಡನ್ನಾಗೆ ಪ್ಲ್ಯಾನ್ ಮಾಡಿ ನಾವು ಈ ಪೂಜೆನ ಮಾಡಿಸ್ತಾ ಇದ್ದಿದ್ದು. ಅದಕ್ಕೆ ಎಲ್ಲದನ್ನು ಪ್ರಿಪೇರ್ ಮಾಡಿಕೊಂಡು ಹಿಂದಿನ ದಿನ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ರೆಡಿ ಮಾಡ್ಕೊತಾ ಇದ್ವಿ. ಆ್ಯಂಡ್ ಇದೆಲ್ಲ ನೋಡ್ಬೋದು, ಇದೆಲ್ಲ ಫಿಶರಿ ಅವ್ರದ್ದು ಕ್ವಾರ್ಟರ್ಸ್ ಇದೆ ಆಯಿತಾ. ಫಿಶರಿ ಅಂತ ಇದೆ ನಮ್ಮ ಊರಲ್ಲಿ, ಅವ್ರದ್ದು ಕ್ವಾರ್ಟರ್ಸ್ ಈ ಕಡೆ ಬಂದರೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಟಿ ಗ್ರೂಪ್ ನೌಕರರು ಮತ್ತು ಬಿ ಗ್ರೂಪ್ ನೌಕರರು ಆ ಥರ ಅಂತ ಡಿವೈಡ್ ಆಗಿರುತ್ತಲ್ವ, ಅವ್ರಿಗೆಲ್ಲ ಕೊಡ್ತಾರೆ. ಅಂದರೆ ಒಂದೊಂದು ಚಿಕ್ಕ ಮನೆ ಇರುತ್ತೆ, ಒಂದೊಂದು ದೊಡ್ಡ ಮನೆ ಇರುತ್ತೆ. ಈ ಇಂಜಿನಿಯರ್ಸ್ಗಳಿಗೆ ಬೇರೆ ಥರ ಇರುತ್ತೆ ಆ ಸೈಡೆಲ್ಲ. ಬಟ್ ಎಲ್ಲ ಮನೆಯೂ ಹಂಚಿನ ಮನೆಯೇ, ಓಕೆನಾ. ಯಾವುದು ಇಲ್ಲಿ RCC ಆ ಥರ ಬರೋದಿಲ್ಲ. ಆ್ಯಂಡ್ ಎಲ್ಲರೂ ವೆಲ್ ಸೆಟಲ್ಡೇನೆ. ಬಟ್ ಮನೆ ಆ ರೀತಿ ಇದೆ ಅಂತ ಯಾರೂ ಕೂಡ ನೀವು ಜಡ್ಜ್ ಮಾಡುವಂಥದ್ದು ಏನೂ ಇಲ್ಲ ಇಲ್ಲಿ. ಇಲ್ಲಿರೋ ಲೈಫ್ ಸ್ಟೈಲೇ ಅದೇ ಥರನೇ ಇರುತ್ತೆ, ಓಕೆನಾ. ಬಟ್ ಎಲ್ಲರೂ ಗೌರ್ಮೆಂಟ್ ಎಂಪ್ಲಾಯೀಸು, ಸೊ ನೀವಲ್ಲಿ ತಿಳ್ಕೊಬೋದು. ಎಲ್ಲರ ಮನೆಯೂ ಅದೇ ಥರನೇ ಇರುತ್ತೆ. ಈವನ್ ತುಂಬ ದೊಡ್ಡ ದೊಡ್ಡ ಪೊಸಿಷನಲ್ಲಿರೋರೆಲ್ಲನೂ ಕೂಡ ಅದೇ ಥರನೇ ಕ್ವಾರ್ಟರ್ಸ್ ಮನೆಯಲ್ಲೇ ಇರ್ತಾರೆ. ಆ ರೀತಿ ಒಂದು ಲೈಫ್ ಸ್ಟೈಲ್ ನಮ್ಮ ಊರಿಂದು. ಆಮೇಲೆ ನಾನು ನನ್ನ ಫ್ರೆಂಡಿಗೆ ಕಾಲ್ ಮಾಡಿಬಿಟ್ಟು ಕರೆದೆ, ಬಾ ನಾವೆಲ್ಲ ಹಳೇ ಏರಿಯಾದಲ್ಲಿ ಎಲ್ಲೆಲ್ಲಿ ಓಡಾಡ್ತಾ ಇದ್ವಿ ಅಲ್ಲೆಲ್ಲ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಬಾ ಅಂತ ಹೇಳಿಬಿಟ್ಟು ನಾನು ಅವಳಿಗೆ ಫೋನ್ ಮಾಡಿದೆ. ಇಮಿಡಿಯೇಟಾಗಿ ಓಡಿ ಬಂದಳು ಹರ್ಷಿತಾ, ನನ್ನ ಚೈಲ್ಡ್ಹುಡ್ ಫ್ರೆಂಡು. ಆಲ್ಮೋಸ್ಟ್ ನಾನು ಅವಳು ಶಿಶುವಾರದಿಂದನೂ ಇದುವರೆಗೂ ಫ್ರೆಂಡ್ಸು. ನನ್ನ ಫ್ರೆಂಡು ತನುಜ ಅಂತಿದ್ದಾಳೆ, ಅವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ಒಂದು ರೌಂಡ್ ಹೊಡ್ಕೊಂಡು, ಆಮೇಲೆ ಅರ್ಪಿತಾ ಅಂತ ಒಬ್ಳಿದ್ದಾಳೆ, ಅವಳು ಅವ್ರ ಮನೆ ಹತ್ರನೂ ಹೋಗಿ ಮಾತಾಡಿಸ್ಕೊಂಡು ನಾವು ಬಂದಿದ್ದು. ನೋಡಿ, ಇದೆಲ್ಲ ನಾವು ಓಡಾಡ್ತಾ ಇದ್ದಿದ್ದ ಪ್ಲೇಸು.
ಇಲ್ಲಿರೋದು ಶಿವನ್ ಟೆಂಪಲ್ ಆಯಿತಾ. ಇಲ್ಲಿ ಪ್ರತಿ ವರ್ಷ ಜಾಗರಣೆ ಮಾಡೋಕ್ಕೆ ಅಂತ ನಾನು ನಮ್ಮ ಪಕ್ಕದ ಮನೆ ಆಂಟಿ ಎಲ್ಲ ಕುತ್ಕೊಳ್ಳೋದು. ಅವ್ರು ಕಂಪ್ಲೀಟ್ ಮಾಡ್ತಿದ್ರು. ಬೆಳಗ್ಗೆ ಈ ದೇವಸ್ಥಾನಕ್ಕೆ ಬರಬೇಕಿತ್ತು, ಅದೊಂದು ನಾನು ಯಾವತ್ತೂ ಕಂಪ್ಲೀಟ್ ಮಾಡಿಲ್ಲ ಇದುವರೆಗೂ. ಜಾಗರಣೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡೋದು, ಆಮೇಲೆ ಮಧ್ಯರಾತ್ರಿ ಒಂದು 2 ಗಂಟೆ ಅಷ್ಟರಲ್ಲಿ ಮಲ್ಕೊಂಬಿಡೋದು. ಅವರೆಲ್ಲ 5 ಗಂಟೆವರೆಗೂ ಮಾಡಿ ಇಲ್ಲಿಗೆ ಬರೋರು ಆಯಿತಾ.
ವಿಡಿಯೋ ಮಾಡ್ಕೊಳ್ಳೋಣ, ಇದೇ ಅಂಗಡಿಲಿ ನಾವೆಲ್ಲ ತಗೊಂತಾ ಇದ್ದಿದ್ದು ಅಂತ. Nice nice nice. We are your old customers. ಅವಾಗ ಸ್ಕೂಲಲ್ಲಿ ಇದ್ದಾಗೆಲ್ಲ ಬಂದು ಶೂಸ್ ಎಲ್ಲ ಇಲ್ಲೇ ತಗೋತಿದ್ವಲ್ಲ, ಅದಕ್ಕೆ ಚೆನ್ನಾಗಿದೆ. ನೈಸ್.
ಹೋಗೋಣ.
ಹೋಗೋಣ. Thank you, bye. ಈ ಅಂಗಡಿ ಮಾತ್ರ. ಈ ಡಾನ್ಸ್ ಸ್ಟುಡಿಯೋ ಇದೆಯೇನೆ ಇಲ್ಲಿ?
ಎಲ್ಲೇ?
ಅಲ್ಲಿ ಇದೆಯಂತೆ ನೋಡವ ಡಾನ್ಸ್ ಸ್ಟುಡಿಯೋ. ಓ, ನಮ್ಮಪ್ಪನ ಎಣ್ಣೆ ಅಂಗಡಿ ಕಣೆ ಇದು. ಇದು ಅಷ್ಟೇ. ನೋಡಿ, ಎಲೆಕ್ಟ್ರಿಕ್ ನಾಯಿ ಮಲ್ಕೊಂಬಿಟ್ಟೈತಲ್ಲ ಇವಾಗಲ್ಲಿ. ಈ ಅಂಗಡಿಲೇ ಎಲ್ಲ ನಾವು ಶೂ ಎಂತ ಬುಕ್ಸು, ಸ್ಟೇಷ್ನರೀಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲೇ ತಗೊಂತಾ ಇದ್ದಿದ್ದು.
ಪೆನ್, ಪೆನ್ ಅಂತೂ ಫಿಕ್ಸ್ ಇದೆ.
ಇದು ನಮ್ಮ ರಾನಡೆ ಸ್ಟೋರು.
ಹೋಗಂಗೆ
ಇಲ್ಲಿ ಏನೇನು ಎಲ್ಲ ಮನೆಗೆ ದಿನಸಿ ಐಟಮ್
ದಿನಸಿ ಶಾಪ್.
ಏನೇನು ಬೇಕಿಲ್ಲ. ಓ, ಫುಲ್ ಚೇಂಜ್ ಆಗಿದೆ ಆ್ಯಕ್ಚುಲಿ ಇದೆಲ್ಲ, ಥರ ಚೆನ್ನಾಗಿದೆ ಈಗ. Nice nice nice.
ಹೋಗೋಣ.
ಹೋಗ್ಬಿಡೋಣ ಬಾ ಹಂಗೆ.
ಇದು ನೋಡ್ರು, ನಮ್ಮ ಬಾಯ್ಸ್ ಇರೋ ಹಾಸ್ಟೆಲ್,
ಓ, ಬಾಯ್ಸ್ ಹಾಸ್ಟೆಲ್ ಇದು ಸ್ಕೂಲಲ್ಲಿ.
ಬಾಯ್ಸ್ ಹಾಸ್ಟೆಲ್.
ಯೋಗೇಶ್ ಅವರೆಲ್ಲ ಇಲ್ಲೇ ಅಲ್ಲ.
ಸುರೇಂದ್ರ ನಾಯಕ್.
ಏನ್ ಒಂದ್ ಗ್ಯಾಂಗ್ ಫುಲ್ ಬರ್ತಿದ್ವಿ ಬೆಳಗ್ಗೆ ಆದ್ರೆ ಅವ್ರು ಇಲ್ಲಿಂದ.
ಎಂತ ಭೂಷಣಹಳ್ಳಿ, ಗೋಪಾಲ್ ಭೂಷಣಹಳ್ಳಿ.
ಇದೆಲ್ಲ ಗೊತ್ತಿಲ್ಲ ಬಟ್
ಅವ್ನು ಫೇಮಸ್ ಅಲ್ಲ ಸುರೇಂದ್ರ ನಾಯ್ಕ.
ಯಾರು ಏನೋ PhD ಏನೋ ಮಾಡ್ತಿದ್ದಾನಂತಲ್ಲ ಈಗ. ಇಲ್ಲಿ ಮಿಲ್ಲು ಮಿಲ್ಲು ಇದ್ ಮಾಡ್ಸಕ್ ಬರ್ತಾ ಇದ್ದಿದ್ದು.
ಹ್ಮ್.
Nice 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 nice. ಈ ಮನೆ ಡಾನ್ಸ್ ಪ್ರಾಕ್ಟೀಸು ನೋಡಪ್ಪ.
ಇದೆ ಅಲ್ಲ.
ಹ್ಞೂ, ಇದೇ ಮನೆ ಅಲ್ಲ ಇದಾ?
ಇದೆ ಇದೆ.
ಇದು ಕಣೆ, ಈ ಮನೆ ತಾನೆ ನೋಡಿದು.
ಇದೆ ನೋಡಿ, ಇದೆ.
ನನ್ನ ಫ್ರೆಂಡ್ ಮೋನಿಕಾ, ನಮ್ಮ ಕ್ಲಾಸ್ಮೇಟ್ ಅವ್ರ ಮನೆ ಇದು. ಇನ್ಯಾರಿಲ್ಲ ಈ ಸೈಡ್ ಅಲ್ಲ.
ಈ ಸೀರೆ ಅರ್ಪಿ ಹತ್ರ ಹೋಗ್ತೀನಿ.
ಹಾ, ಹೇಳೋಣ ಬಾ. ಮೇಲ್ಗಡೆಯಿಂದಾನೇ ತಗೊಂಡ್ಬಿಡು. ಇದರಿಂದ ಎಸ್ ಫೀಲ್ಡಿಂದ ತಗೋತೀಯಾ? ಹಾ, ಹಂಗೆ ಹೋಗೋಣ.
ಮನೆ ಮನೆ ಅಲ್ಲಿ ಕೆಳಗಡೆ.
ಯಾವ್ದು?
ಇದ್ ನೋಡೆ ಈ ಅಡ್ಡ ನಮ್ ಶಿಶ್ವಾರ.
ಹ್ಞೂ ಕಣೆ ಯಪ್ಪ, ಸೀಮೆಣ್ಣೆ ತರಕ್ ನಮ್ಮ ಅಮ್ಮ ಓಡಿಸ್ಬಿಡೋದ್ ಕಣೆ ಇಲ್ಲಿಗೆ.
ಸೀಮೆಎಣ್ಣೆ, ಅಕ್ಕಿ ಅಕ್ಕಿ ತರಕ್ಕೆ.
ಅಕ್ಕಿ ಸೀಮೆಣ್ಣೆ ಇಲ್ಲಿ ಇಲ್ಲಿ ಸೀಮೆಣ್ಣೆ ಕೊಡ್ತಾ ಇದ್ರು, ಈ ಕಡೆ ಅಕ್ಕಿ, ಇಲ್ಲೆಲ್ಲ ಗೋಧಿ ಎಲ್ಲ ಕೊಡೋದು.
ಗೋಧಿ.
ನಮ್ಮಮ್ಮ ಇಲ್ಲಿಂದ ಲೈನು.
ಶಿಶ್ವಾರ ತೋರ್ಸು. ಶಿಶ್ವಾರ.
ಇದೊಂದು ಶಿಶುವಾರ ಇಲ್ಲಿ. ತೇಜು ಅವರೆಲ್ಲ ಇಲ್ಲೇ ಇದ್ದಿದ್ದಲ್ಲ.
ಹಾ,
ನಮ್ದು ಮೋಸ್ಟ್ಲಿ ಆ ಕಡೆ.
ಇಲ್ಲ, ನಾನು ಸ್ಟಾರ್ಟಿಂಗ್ ಇಲ್ಲ, ಸ್ಟಾರ್ಟಿಂಗ್ ಇಲ್ಲೇ ಇದ್ ಮಾಡಿದ್ದು ನಾ.
ನೀನ್ ಇಲ್ಲೇನಾ? ನಿಂದ ಅಲ್ಲಿ ಆ ಕಡೆ ಸೈಡ್ ಅಲ್ಲ, ಕೆಳಗಡೆ ಡೌನು.
ಹಾ, ಅಲ್ಲ, ಇಲ್ಲಿ ಒಂದ್ ವಾರ ಏನೋ ಬಂದಿದ್ದೆ ಅವಾಗ ನೀನು ಇಲ್ಲೇ ಇದ್ದೆ ಅನ್ಸುತ್ತೆ.
ಹಾ, ನಾನ್ ಇಲ್ಲಲ್ಲ ಹರ್ಷಿ, ನಂದಲ್ಲೇ.
ಮತ್ತೆ ಈಗ ಇದ್ದಾಳೆ.
ಹಾ, ಅದೇ ಫಿಕ್ಸ್. ನಂದು 6 ವರ್ಷದವರೆಗೂ ಅಲ್ಲೇ ಇದ್ದೆ ನೋಡ್ ನಾನು.
ಕಮಲಾ ಕುಮಾರಿ
ಹಾ,
ಅಪ್ಪನ ಜೊತೆ ಬರ್ತಾ ಇದ್ದೆ.
ಇದು ಆಫೀಸು. ಇಲ್ಲಿ ಇದನ್ನ ಇಟ್ಕೊಂಡ್ಬಿಡೋರಲ್ಲೇ, ಕಿತ್ಲೆ ಹಣ್ಣು. ಕಿತ್ಲೆ ಹಣ್ಣು ಅಂಗಡಿಯವನಿಗೆ ನಾವೇ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದೀವಿ ಆಕ್ಚುಲಿ.
ಹೌದು, ಖಾರ ಹಾಕೊಂಡಿ ಅಪ್ಪ.
ಇದು ನಮ್ಮ ಹಾಸ್ಪಿಟ್ಲು ರೋಹಿಣಿ ಕ್ಲಿನಿಕ್ಕು. ನಾನು ಇಲ್ಲೇ ಬರ್ತಾ ಇದ್ದಿದ್ದು ಹುಷಾರಿಲ್ಲ ಅಂದ್ರೆ. ಇದೊಂದು ಗೋಬಿ ಸೆಂಟ್ರು, ಸುಬ್ಬು ಗೋಬಿ ಸೆಂಟ್ರು. ಈಗಿಲ್ಲ, ಎಲ್ಲ ಚೇಂಜ್ ಆಗಿದೆ. ಸುಬ್ಬು ಗೋಬಿ ಸೆಂಟರ್ ಅಂತ. ರಂಗಬಯಲು. ಇಲ್ಲಿ ನಮ್ಮ ಒಂದು ಡಾನ್ಸು ಇದೆಲ್ಲ, ಸ್ಪೋರ್ಟ್ಸು, ಡಾನ್ಸು.
ಸ್ಪೋರ್ಟ್ಸು ದಿನಾಚರಣೆ ಇವೆಲ್ಲ ನಮ್ಗೆ.
ಹಾ ಹೌದು, ಇಲ್ಲಿ ಸುತ್ತಲೂ ಜನ. ಒಳಗೆ ಎಂಟ್ರಿ ಇದೆಯಾ ಇಲ್ಲಿ?
ಹೋಗೋಣ, ಬೇಡ, ಬಿಡಲ್ಲ.
ಬಿಡಲ್ಲೇನೋ ಕಣೆ. ಬೇಡ ಬಾ.
ಎಲ್ಲಿಗೆ ಏನು ಅಂತೆಲ್ಲ.
ಅಲ್ಲಿ ಎಂಥದ್ದು ಏನು ಇಲ್ಲ ಅಲ್ಲಿ ಅಂಥದ್ದು ನೋಡಕ್. ಅದೊಂದು ಪಾರ್ಕ್ ಇದೆ ಅಷ್ಟೇ.
ಪಾರ್ಕ್ ಇದೆ, ಪಾರ್ಕ್ ಚೆನ್ನಾಗಾಗಿದೆ.
ಹಾ
ಮತ್ತ ಅವಾಗ ಒಂದ್ಸಲಿ ನಾವು ಹೋಗಿದ್ವಿ, ನಿಂಗೆ ನೆನ್ಪಿದ್ಯಾ? ದೆವ್ವದ ಮನೆ ದೆವ್ವದ ಮನೆ ಅಂತ ಓಡೋಡ್ ಬರ್ತಾ ಇದ್ವಿ.
ಹಾ
ಅದ.
ಇಲ್ಲಿ ಇದೊಂದು ರಂಗಮಂದಿರ. ಆಲ್ಮೋಸ್ಟ್ ಇಲ್ಲಿ ನಾನ್ ವೆಜ್ ಏನಾದ್ರು ಫಂಕ್ಷನ್ ಇದ್ರೆ ಇಲ್ಲಿ ಯಾರ್ ಬೇಕಾದ್ರೂ ಮಾಡ್ಬೋದು.
ನಾನು
ನಾನ್ ವೆಜ್ ಫಂಕ್ಷನ್ ಏನಾದ್ರು ಇದ್ರೆ ಮಾಡೋದು. ಈ ಒಂದು ಇದು ಮನೇಲಿ ಗೇರ್ ಹಣ್ಣು ಬಿಡ್ತಿತ್ತಲ್ಲ, ಅಲ್ಲಿಗೆ ಹೋಗ್ತಾ ಇದ್ವಿ.
ಹಾ,
ಹಾ ಕರೆಕ್ಟ್, ಇಲ್ಲೇ ಇದ್ದಿದ್ದಂತೆ.
KEB.
ಹೌದಾ? KEB office. Super.
ಇಲ್ಲಿ ನೋಡೆ ನಮ್ಮ ಪಾಠ.
ಇದು ನಮ್ಮ ಅಡ್ಡ ಯಪ್ಪ.
ಮತ್ತೆ ಇದೇ ಕಾರ್ನರ್.
ಹಾ
ಕಾರ್ನರ್ ಹೆಂಗ್ ಹೆಂಗ್ ದಬಕ್ ದಬಕ್ ಅಂತ ಬೀಳ್ತಾ ಇದ್ವಲ್ಲ ಇಲ್ಲಿ, ಮರ ಇದ್ದಿತ್ತು.
ಹೌದೌದೌದೌದು, ಬಿದ್ದು ಇದು ಇಲ್ಲ, ಇಲ್ಲಿ ಬಂದು ಆಟ ಆಡ್ತಾ ಇದ್ದಿದ್ ನಾವಲ್ಲ.
ಇಲ್ಲಿ ಹಾ, ಹಿಂಗ್ ಓಡ್ ಬಂದ್ ಒಬ್ರ ಮೇಲೆ ಒಬ್ರ ಮೇಲೆ
ಹೌದು, ಓಡ್ ಬಂದು ಒಬ್ರ ಮೇಲೆ ಬೀಳೋದು.
ಜಾರ್ ಬೀಳೋದು.
ನಿಂಗ ಆ ದಿವ್ಯಾ ನೆನ್ಪಿದಾಳ?
ಹಾ, ಗೊತ್ತು, KB Divya, KB Divya.
ಯಾರು ಹೇಳು? ಹಾ ನೋಡು, ತನುಗ್ ನೆನ್ಪೇ ಇಲ್ಲ ಅಂತಳಲ್ಲ ನಂಗೋಳು.
ಅವಳಿಗೆ ಹೇಳ್ಬೇಕು, ತೆಳ್ಳಗಿದ್ಲಲ್ಲ.
ಹೌದೌದು, KB Divya. ಅವಳು ಅದನ್ನ ಇಂಟ್ರೊಡ್ಯೂಸ್ ಮಾಡಿದ ಗೇಮ್ ಅದು. ಅವಳು ಉದ್ದ ಇದ್ಲಲ್ಲ, ಕಾಲೆಲ್ಲ ಒಂಟೆ ತರ ಉದ್ದುದ್ದಕ್ಕೆ ಬಂದು ಒಬ್ರ ಮೇಲೆ ಒಬ್ರು ದಬಾಕೊಳ್ಳೋಂಗೆ ಇದ್ ಮಾಡೋಳು.
ತೆಳ್ಳು, ಹೌದು. ಅವಳೊಂದ್ಸಲಿ ಏನೋ ಇದಾಗಿತ್ತಲ್ಲ, ನಾವು ಬೆಂಚಿಂದ ಬೆಂಚು ದಬ್ಬಿ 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 ಮಾಡ್ತಾ ಇದ್ವಲ್ಲ.
ಹೌದೌದು. ಹೌದು. ಈ ಸರಿ ಪಟಾಕಿ ಹೊಡೆದಿಲ್ವೇನೆ ಇಲ್ಲಿ? ಹೊಡೆದ್ರಾ? ಓಕೆ. ಇಲ್ಲಿ ಪಟಾಕಿ ಹೊಡಿಯೋದು ಎವ್ರಿ ಕಾರ್ತಿಕ ಟೈಮಲ್ಲಿ, ಕಡೆ ಕಾರ್ತಿಕ ದಿವಸ ಪಟಾಕಿ ಹೊಡಿತಾರೆ. ಸುತ್ತಲೂ ಜನ ಇರ್ತಾರೆ, ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಪಟಾಕಿ ಹೊಡಿತಾರೆ. ಸಖತ್ತಾಗಿರುತ್ತೆ ಅದು. ಇದು ನಮ್ಮ ದೇವಸ್ಥಾನ.
ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಹಾ, ಲಕ್ಷ್ಮೀ ನರಸಿಂಹ ದೇವಸ್ಥಾನ. ನಂದು ಸೋಮಂದು ಫಸ್ಟ್ ಮಾತುಕತೆ ಆಗಿದ್ದು ಇಲ್ಲೇ.
ಹಾ ಹಾ,
ಚೆನ್ನಾಗ್ ಮಾಡಿದಾರಲ್ಲ ಈಗ ಒಳಗೆ ಏನೇನೋ.
ಚೆನ್ನಾಗ್ ಮಾಡಿದ್ದಾರೆ. ಆರಾಮಾಗಿ ಬರ್ಕೊಂಡು ಹೋಗ್ಬೋದೆ ಈ ಕಡೆ.
ಓ, ಚೆನ್ನಾಗಿದೆಯಲ್ಲ, ದೊಡ್ಡದು. ನೈಸ್. ತೇಜೋರ್ ಅಜ್ಜಿ ಮನೆ ಹಾವು ಹಿಡಿಯೋದು ಅಲ್ಲ?
ಹಾವು ಹಿಡಿಯೋದ?
ಹ್ಞೂ ಕಣೆ, ತೇಜೋರ್ ಅಜ್ಜಿ ಹಾವು ಹಿಡಿತಿರ್ಲಿಲ್ವಾ? ಹಾರನ್ ಮಾಡು ನೋಡೋಣ, ಇದ್ದಾಳೋ ಇಲ್ವೋ.
ಅಲ್ಲೇ ಕುಣ್ಸಿದ್ದಾಳೆ, ಕಸನೇ ಗುಡ್ಸಿಲ್ಲ.
ಒಳಗೆ
ಅಟ್ಯಾಚ್ ಮಾಡಿ ಮದ್ವೆದು ಇದ್ರದ್ದು.
ಬರೇ ಒಳಗೆ.
ಎಲ್ಲ ತರ ಬಂದಿದ್ದು.
ಅಲ್ಲಿಂದ ನಾನು ನನ್ನ ಫ್ರೆಂಡ್ನ ಮಾತಾಡಿಸ್ಕೊಂಡು ನಾನು ಹರ್ಷಿತಾ ನಮ್ಮ ಮನೆ ಹತ್ರ ಬಂದ್ವಿ. ಆಲ್ಮೋಸ್ಟ್ ತುಂಬ ಖುಷಿ ಆಯಿತು. ಒಂದು ಊರನ್ನ ಒಂದು ಫುಲ್ ರೌಂಡ್ ಹೊಡ್ಕೊಂಡು ಬಂದಿದ್ದು ಬೈಕಲ್ಲಿ, ಎಲ್ಲದನ್ನು ರೀಕಾಲ್ ಮಾಡ್ತಾಯಿದ್ವಿ, ಎಲ್ಲೆಲ್ಲಿ ಓಡಾಡ್ತಾ ಇದ್ವಿ ಏನು ಅಂತ ಹೇಳ್ಬಿಟ್ಟು. ಅಷ್ಟು ಬ್ಯೂಟಿಫುಲ್ ಆಗಿದೆ ನಮ್ಮ ಊರು ನಿಜ
ಸೌಂದರ್ಯನ್ ತಮ್ಮ ಅಲ್ಲ ಅದು?
ಹಾ ತಮ್ಮ.
ಹೇಳ್ಬೇಕಂದ್ರೆ. ನಂಗೆ ಪರ್ಸ್ನಲಿ ಪದೇ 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 ಇಲ್ಲಿಗೆ ಬರೋದಕ್ಕಿಂತ ಯಾವಾಗಲೂ ಅಪರೂಪಕ್ಕೆ ಒಂದ್ಸರಿ ಬಂದಾಗ ಆಗಿರುವಂಥ ಚೇಂಜಸ್ಗಳನ್ನ ನೋಡಿದಾಗ ನಂಗೆ ತುಂಬ ಖುಷಿ ಆಗುತ್ತೆ ಆಯಿತಾ.
ಏನೇ ಇದ್ರೆ ಸ್ವಂತ ಮನೆ ಎಲ್ಲ ಹತ್ತಿ ಗಿಡ ಎಲ್ಲ.
ಸೊ ನೀವು ನೋಡಿ ಎಷ್ಟು ನಮ್ಮ ರೋಡನ್ನು ನಾನು ತೋರಿಸ್ತೀನಿ. ನಮ್ಮ ಮನೆ ಹತ್ರ ನಾನು ಈ ಸಲ ಹೋಗಿಲ್ಲ, ಬಟ್ ಫ್ರೀ ಮಾಡ್ಕೊಂಡು ಅಲ್ಲಿಗೆ ಹೋದಾಗ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ.
5 ವರ್ಷ 10 ವರ್ಷ ಆದ್ರೆ ಅದೇ. ಇಲ್ಲಿ ನಿಂಬಿ, ಓ ಅದಲ್ಲ.
ಹೋಗಿ
ಈ ಹತ್ತಿ ಮರದಲ್ಲಂತೂ ಅದ್ ಏನು ಹೆಂಗ್ ಮಾಡ್ತಿದ್ವು ನಾವು.
ಅದೇ
ಹತ್ತಿ ಹಣ್ಣು ಕಿತ್ಕೊಳಕ್ ಬರೋದು ಇಲ್ಲಿಗೆ.
ಬಾ ಮನೆಗೆ ಹೋಗಿ.
ಏ ಊಟ ಮಾಡ್ಕೊಂಬರೋಣ ಬಾರೆ ಮನೆಗೆ ಹೋಗಿ.
ಬಾ, ನನಗೆ ನೀನು ಮತ್ತೆ ನಾನು ಬರ್ಬೇಕು, ಜೊತೆಗೆ ಬರ್ಬೇಕು ನೋಡು.
ಬರ್ತೀನಿ ಆಯ್ತಾ?
ನಾನೇ ಬ್ಲ್ಯಾಕ್ ಕಾಣಿಸ್ತಿದ್ದೀನಲ್ಲಿ.
ಏ ಇಲ್ಲ ಬಾರೆ.
ಗೋರಿ ಗೋರಿ ಇದೆ ತುಂಬಾ.
ಇದ್ ಮಾಡ್ದೆ. ನಲ್ಲಿಕಾಯಿ ಬಿಟ್ಟಿಲ್ಲ.
ನೆಲ್ಲಿಕಾಯಿ ಈಗ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಈ
ಹೋಗು ಅಷ್ಟೇ.
ಊಟ ಮಾಡೋಣ ಬಾ ಅಲ್ಲಿ ಹೋಗಿ.
ನೀನು ಊಟ ಮಾಡು, ನಾನು ಈ ಕಡೆ ಬರ್ತೀನಿ.
ಸ್ಲೋ ಮಾಡೆ, ನಮ್ ಬೀದಿ ತೋರ್ಸೋಣ.
ಸಂಜೆ ಅಲ್ಲಿದೆ ಕಣೆ, ಯಾಕೆ ಮರ್ತೋದನೆ?
ಹ್ಞೂ ಕರೆಕ್ಟ್, ಇದಲ್ವ ನಮ್ ಬೀದಿ. ಈ ಹುಣಸೆ ಮರ. ಬಾ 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 ಬಾ, ಆಮೇಲೆ ಬರೋಣ ಸ್ಯಾಟರ್ಡೆ ಇಲ್ಲ ಯಾವಾಗಾರ.
ಶೀಟ್ ಹಾಕಿದ್ದೀರನೆ
ಹ್ಞೂ ಶೀಟ್ ಅಲ್ಲ ಅಲ್ಲೇ ಕಾಣುತ್ತಲ್ಲ.
ಅವಾಗಲೇ?
ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಅಲ್ಲ.
ಎರಡನ ಅದೊಂದೇ ಅನ್ಸುತ್ತಲ್ಲ ಆ ಕಡೆದು.
ಎರಡು. ಹ್ಞೂ ಒಂದೇ,
ದೀಪು ಸಣ್ಣದೊಂದಿತ್ತಲ್ಲ ಮರ, ಅದೆಲ್ಲೋಯ್ತೆ? ಅದೇನಾ ಅದು?
ಅದೇ ಒಂದೇ ಮರ ಕಣೆ.
ಸಣ್ಣದಿತ್ತಲ್ಲ ಚೆನ್ನಾಗಿ, ಗಿಡ ಉಳ್ದ ಮುಳ್ಳು.
ಯಾವುದು?
ಊರೆಲ್ಲ ರೌಂಡ್ ಹೊಡೆದು ಅಲ್ಲಿಂದ ಮನೆಗೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ನಾನು ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಬೇಕಿತ್ತು ಭದ್ರಾವತಿಗೆ. ಅಲ್ಲಿಗೂ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. Because ಬರೋದೇ ತುಂಬ ಅಪರೂಪ, ಎಲ್ಲರ ಮನೆಗೂ ಮಾತಾಡ್ಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ.
ಬರೋಣ ಅವನಿಗೆ. ಹಾ ಹೌದು, ಹೋಗಿ ಎತ್ತಾಕೊಂಡ್ ಬರಕ್ಕೆ ಅವಳು ಪಾಪನ ಎತ್ತಾಕೊಂಡ್ ಬರಕ್ಕೆ.
ಇವಳಿರ್ತಾಳ ಹೋಗುವಾಗಾರೆ.
ಏನ್ ದೀಪ, ಹೋಗಿ ಕರ್ಕೊ ಬರ್ಬೇಕಾ?
ಏ ಬೇಡ ಅಮ್ಮ, ಅದು ಇದು ಅಂತ.
ಅಲ್ಲ, ಇನ್ನೇನು ಎಲ್ರಿಗೂ ಕೊಟ್ಟಾಗಿದೆಯಲ್ಲ ಈಗ. ಅಮೌಂಟ್ ಎಲ್ಲ ಕಟ್ಟಿದಿರಲ್ಲ ಈಗೆಲ್ಲ.
ಅಲ್ಲಿ ಇನ್ನೂ ಆಫ್ ಆಫ್ ಕೊಟ್ಟಿದೀವಿ ಅಷ್ಟೇ,
ಹಾಫ್ ಕೊಟ್ವಿ, ಇನ್ನೂ ಕೆಲವೊಂದು ಐಟಮ್ಸ್ಗಳು
ಅಲ್ಲ, ಅದನ್ನೇ ನಾವೆಲ್ಲ ಫಂಕ್ಷನ್ ಮುಗಿಬೇಕಲ್ಲಮ್ಮ, ಮುಗಿದೆಲ್ಲ ಕೊಡಕ್ಕಾಗುತ್ತಾ?
ಅಡ್ವಾನ್ಸ್ ತರ. ಹಾ ಅದೇನೆ.
ನಾಳೆ ಇನ್ನೂ ಇವತ್ತು ಅದೇನೋ ಪೂಜೆ ಸಾಮಾನುಗಳು ಜಾಸ್ತಿ ಬರೋದಿದೆ, ದೀಪಕ್ಕೆನೋ ತರೋದಿದೆ ಅದೆಲ್ಲ.
ಇನ್ನೊಂದಿಷ್ಟು ಹೇಳ್ಬೇಕು ನಾಳೆಗೆ ಅಲ್ಲಿ.
ನಾಳೆ ತಗೊಂಬರ್ತೀರಾ?
ನಾಳೆ ಇದೆ ಕೆಲಸ.
ನಾಳೆ ಸಂಜೆ ಅಷ್ಟೊಳಗೆ ಎಲ್ಲ ಸಾಮಾನು ರೆಡಿ ಇರ್ಬೇಕು ಅಂತೆ.
ಹೌದೌದು,
ನಾಡಿದ್ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ ಅನ್ಸುತ್ತೆ ಅವ್ರು ಇರ್ಲಿಕ್ಕೆ.
ಹೌದೌದೌದು, ಎಲ್ಲ ತರ್ಬೇಕು ನೀವು. ಇನ್ನು ಅದೇ ಇನ್ನೇನು ಅವನಿಗೆ ವಹಿಸಿದಿಲ್ಲ, ಅದ್ರದ್ದೇನಿಲ್ಲ ನಿಮಗೆ. ನೀವು ಪೂಜೆ ಸಾಮಾನುಗಳು ನೀವು
ಆ್ಯಕ್ಚುಲಿ ನಮ್ಮ ಅತ್ತೆ ಮನೆ ಬಂದು ಸ್ವಲ್ಪ ಡಿಫ್ರೆಂಟು. ಅವ್ರ ಮನೆ ಬಂದು ಹಟ್ಟದ ಮನೆ ಆಯಿತಾ. ಅದು ತುಂಬ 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 ಕ್ಯೂಟಾಗಿರುತ್ತೆ ನಿಜವಾಗ್ಲೂ ಹೇಳಬೇಕಂದ್ರೆ. ಹಟ್ಟದ ಮನೆಗಳಲ್ಲಿ ಅವಾಗ ನಾನು, ನನ್ನ ತಮ್ಮ, ನನ್ನ ತಂಗಿ, ನಮ್ಮ ಅಣ್ಣ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ಹಾನೆಸ್ಟ್ಲಿ ಈ ಮನೆ ಇದೆಯಲ್ಲ, ಇದು ನಮ್ಮ ಚೈಲ್ಡ್ಹುಡ್ಡಲ್ಲಿ ಒಂದು ಭಾಗ ಅಂತ ಹೇಳ್ಬೋದು ನಿಜವಾಗ್ಲೂ. ನಮ್ಮ ಮಾಮ ಇದ್ದಾಗ ನಾವು ನಮ್ಮದು ಆಲ್ಮೋಸ್ಟ್ ನಮ್ಮದು ರಜಾ ಸಂಡೇ ಸ್ಯಾಟರ್ಡೇ ಆಗಲಿ, ನಮ್ಮದು ಎವ್ರಿ ವೀಕೆಂಡ್ ಆಗಲಿ, ನಮ್ಮದು ಹಾಲಿಡೇಸ್ ಆಗಲಿ, ಇದೇ ಒಂದು ವೆಕೇಷನ್ ಸ್ಪಾಟ್ ಇದು ನಿಜವಾಗ್ಲೂ. ನಮ್ಮ ಮಾಮ ಇದ್ದಾಗ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು ನಮ್ಮನ್ನೆಲ್ಲ. ತುಂಬ ಚಿಕ್ಕ ಏಜ್ಗೆ ನಮ್ಮ ಮಾಮ ತೀರ್ಕೊಂಡ್ರು. ಆ್ಯಂಡ್ ನಮ್ಮ ಅತ್ತೆ she is very cute lady. ಆವಾಗ ಅವ್ರ ಏಜಲ್ಲಿದ್ದಾಗಲೂ ತುಂಬ ಚೆನ್ನಾಗಿದ್ದರು ಆ್ಯಂಡ್ ಇವಾಗಲೂ <laughs> ಸಖತ್ತಾಗೆ ಇದ್ದಾರೆ. ಆ ಥರ. ಇಲ್ಲಿ ಇದು ಹಟ್ಟದ ಮನೆ ಆಯಿತಾ, ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಹತ್ಕೊಂಡು ಹಿಂಗೆ ಹೋಗೋದು ಮೇಲ್ಗಡೆ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಯಾವತ್ತೂ ಅಲ್ಲಿ ಹೋಗಿ ಏನೂ ಆಟ ಆಡೋಕ್ಕಾಗ್ತಿರ್ಲಿಲ್ಲ, because ಅಲ್ಲಿ ಕಾಯಿ ಎಲ್ಲ ಏನಾದರೂ ಐಟಮ್ಸ್ಗಳನ್ನ ಇಟ್ಕೊಂಡಿರೋರು.
ಪುನಃ ಓಡೋಗೋದು ರಿಸ್ಕ್.
ಅವನಂದ
ಕವರ್ ಕೊಡ್ಲಮ್ಮ? ಕವರ್ ಇಲ್ಲೇ ಐತಲ್ಲ ತಗೋ.
ಅದು ತಿಂತು ಚೆನ್ನಾಗಿ
ಹಾಕು ಕವರ್ ಒಳಗೇನೆ, ಹಾಳಾಗುತ್ತೆ. ಹಂಗೆ ಇಡು, ಇದ್ರಲ್ಲಿಡು. ಅದಕ್ಕೆ ಹೇಳ್ತಿರೋದು ಪುಟ್ಟಿ, ನೀನ್ ಇರು, ಬೆಳಗ್ಗೆನೆ ಹೊಂಟೋಗ್ಬಿಡ್ಬೋದಲ್ಲ.
ಬೇಡ ಅತ್ತೆ. ಏ ಇವತ್ತು ಹೋಗ್ಬಿಟ್ಟು ಸ್ನಾನ
Let's go.
ಹ್ಞೂ ಹ್ಞೂ ಹೋಗ.
ಮಾಡ್ಕೊಂತೀನಿ. ಸ್ನಾನನೂ ಮಾಡಿಲ್ಲ ಇವತ್ತು,
Lens cart ಇದು.
ಕಾದವೆ ಮಾಡ್ಕೋ ಹೋಗು.
ಹಾಂ, ಲೆನ್ಸ್ ಕಾರ್ಟ್,
ಬಟ್ಟೆ ಇಲ್ವಲ್ಲ.
ನೀರ್ ಕಾದ್ಬಿಟ್ಟವೆ ನಮ್ಮನೇಲಿ ಚೆನ್ನಾಗಿ.
ಲೆನ್ಸ್ ಕಾರ್ಟ್.
ಬೆಳಗ್ಗೆನೆ ಬರ್ತೀನಿ ಅಂದಲ್ಲ ಅಂತ ಕಾಯಿಸಿಟ್ಟೆ ನಾನು.
ಇದೆಲ್ಲ ಯಾರ್ದಿದು ಬೊಟ್ಟು?
ಹಾಂ, ನಾಂದು ಇರುತ್ತೆ, ಇಲ್ಲಾಂದ್ರೆ ದೀಪ್ ಪಾಪಂದು, ಪಾಪದಿರುತ್ತೆ.
ಹಣೆ ಬೊಟ್ಟ ನೋಡಿ ಇಲ್ಲಿ ಪುಟ್ಟಿ, ಹಣೆ ಬೊಟ್ಟು.
ಇದೆಲ್ಲ ಒಲೆ ಸೌದೆಗಳದೆ,
ಹಿಂದೆ ಇದು ಹೌದಾ?
ಪುಟ್ಟಿ, ಹಣೆ ಬೊಟ್ಟಿತ್ತು ನೋಡಿ ಇದ್ರೊಳಗಡೆ.
ಸ್ನಾನ ಸೌದೆ. ಈಗ ತೋರಿಸ್ತಾ ಇರೋದೆಲ್ಲ ನಮ್ದೆಲ್ಲ ಒಲೆದೆ.
ಅವಳು ಹಚ್ಚಿರೋ ಪಾಪು.
ಏನ್ ಮೆಹಂದಿನ?
ಹೌದಾ?
ಹಾ ಹಣೆ ಬಿಟ್ಟು
ಹಣೆ ಬೊಟ್ಟು.
ಹೌದು, ನನ್ನ ಗರ್ಲ್ ಫ್ರೆಂಡ್ದು.
ಪಾಪು ನೆನ್ನೆ ಇಟ್ಕೊಂಡಿದ್ಲು ಕಾರಲ್ಲಿ.
ಅದಕ್ಕೆ ಹಚ್ಬಿಟ್ಟವಳ ಅಷ್ಟು ಇದಕ್ಕೆ ಕನ್ನಡಕಕ್ಕೆ.
ಗರ್ಲ್ ಫ್ರೆಂಡ್ ಹಚ್ಚಿರೋದಾ? ಓಲ್.
ಹೋಗ್ಲಿ ಬಿಡು, ತಲೆನೇ ಕೆಡ್ಸ್ಕೊಳಲ್ಲ ಇವಳು.
ಹಚ್ಕೊಳ್ಳಿ.
ಅಯ್ಯಯ್ಯ.
ನಂಬ ಅಂತ ವಿಷಯ ಅಂದ್ರೆ ಏನೋ
ಅದೇ.
ಹಾ, ನಂಬಲ್ಲ ಅವಳು ಸೋಮು ಬಗ್ಗೆ.
ಅದ್ ಕೆರ್ಕೊಳಕ್ಕೆ ಟೈಮ್ ಇಲ್ಲ.
ಪಾಪ ಛೇ.
ಇನ್ನೊಂದು
ಕಂಪ್ಯೂಟರ್ ಒತ್ತು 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 ಒತ್ತು.
ಅದ ಅವ್ರ ಹೆಂಡತಿ ತಲೆ ಮಾತಾಡ್ತದೋ ಇಲ್ವೋ
ನನಗೆ ಡೌಟು.
ಅಲ್ವಾ?
ವೀಕೆಂಡಲ್ಲಿ ಅಷ್ಟೇ ಮಾತು.
ಆಗೋದಿಲ್ಲ ಅವ್ರಿಗೆಲ್ಲ, ಪುರ್ಸತ್ತಿರಲ್ಲ.
ಕೆಳಗ್ ಬರೋದು ಮನೆಯಿಂದ, ಇಲ್ಲ ರೂಮಲ್ಲೇ ಇಲ್ಲ ಅಂದ್ರೆ.
ಇವಾಗ ಇತ್ತಿದ್ದೀರಲ್ಲ, ಇವತ್ತು ವೀಕೆಂಡ್ ಅಲ್ಲ, ರಜಾ ಹಾಕ್ಬಿಟ್ಟು ಇಯರ್ ಎಂಡ್ ರಜಾ,
ಆಯ್ತು ಹೋಗಿ. ಹಂಗೇನ್ ಪ್ರಾಬ್ಲಮ್ ಇಲ್ಲ.
ಧಾರವಾಡ ಯಾರು ಬೇಡ ಅಂತಿಲ್ಲ ಅಂತ ಇಲ್ಲಿ.
ಇಯರ್ ಎಂಡ್ ರಜಾ.
ಅಷ್ಟೇ, ಚಿಂಟು ಬರೋ ಲೇಟ್ ಆತಂತೆ.
ಹಾ ಸರಿ, ಹೋಗಿರೋಣ ಬಾ. ಅವಳು ಎದ್ದಿರ್ತಾಳೆ, ಎದ್ದು ಗಲಾಟೆ ಮಾಡ್ತಾಳೆ ಅವಳು.
ಸರಿ ಆಯ್ತು ಅತ್ತೆ, ನಾಳೆ ಬನ್ನಿ ಬೇಗ.
ಅಲ್ಲಿಂದ ಆನ್ the way ಹೋಗ್ತಾ ಒಂದು ಫೇವ್ರೆಟ್ ಸ್ಪಾಟ್ ಇದು. ನಮ್ಮ ಒಂದು ಚೈಲ್ಡ್ಹುಡ್ಡಲ್ಲಿ ನಾನು, ನನ್ನ ತಮ್ಮ, ನನ್ನ ತಂಗಿ, ನಮ್ಮ ಮಾಮ, ನಮ್ಮ ಅತ್ತೆ, ನಮ್ಮಣ್ಣ, ಇಷ್ಟೂ ಜನ ನಾವು ಇಲ್ಲಿಗೆ ಒಟ್ಟಿಗೆ ಬಂದುಬಿಟ್ಟು ಒಂದು ಗೋಬಿ ಎಗ್ ರೈಸ್ ಅಂತ ಸಿಗುತ್ತೆ ಆಯಿತಾ, ಅದನ್ನು ತಿಂತಾಯಿದ್ವಿ. ಅದ್ರ ಪಕ್ಕದಲ್ಲೇ ಒಂದು ಪಾನಿಪುರಿ ಅಂಗಡಿ ಇತ್ತು, ಅದನ್ನು ತಿಂತಾಯಿದ್ವಿ. ಸೊ ನಾನು ಅದನ್ನು ನೋಡಿದ ತಕ್ಷಣ ನನಗೊಂಥರ ಅನ್ನಿಸ್ಬಿಡ್ತು, ಒಂಥರ ಟೆಂಪ್ಟ್ ಆಗ್ತಿತ್ತು ನನಗೆ. ಅದಕ್ಕೇ ಇಲ್ಲಿ ತಿನ್ಕೊಂಡು ಹೋಗೋಣ, ಸಖತ್ತಾಗಿದೆ ಟೇಸ್ಟ್ ಅಂತ ಹೇಳಿಬಿಟ್ಟು ನಿಲ್ಲಿಸ್ಬಿಟ್ಟು ಅವ್ರಿಗೂ ತಿನ್ನಿಸ್ದೆ. ಆ್ಯಂಡ್ ನಿಜಲ್ಲೂ ಸೋಮನು ಇಷ್ಟಪಟ್ಟರು ಮತ್ತು ದರ್ಶನು ತುಂಬ ಇಷ್ಟಪಟ್ಟ. ಆ್ಯಂಡ್ ಭದ್ರಾವತಿ ನಮ್ಮ ಅತ್ತೆ ಮನೆ ಇದೆಯಲ್ಲ, ಇದು ಒಂಥರ ನಮ್ಮ ಚೈಲ್ಡ್ಹುಡ್ಡಲ್ಲಿ ಒಂದು ಹಾಟ್ ಸ್ಪಾಟ್ ಅಂತ ಹೇಳ್ಬೋದು. ನಿಜವಲ್ಲೂ ನಾವು ಅಲ್ಲೇ ಕಳೀತಾ ಇದ್ದಿದ್ದು. ನಮ್ಮದೆಲ್ಲ ಆಟ ಆಗಲಿ, ನಮಗೆ ತುಂಬ ನೆನಪಿರೋ ಅಂಥದ್ದು ಯಾವ್ದಾದ್ರು ಒಂದು ಕಸಿನ್ ಮನೇಲಿ ಇರೋವಂಥ ಮೆಮೊರೀಸ್ ಜಾಸ್ತಿ ಅಂದರೆ ಅದು ಭದ್ರಾವತಿಲಿ ನಮ್ಮ ಅತ್ತೆ ಮನೇಲೇ ಆಯಿತಾ. ಸೊ ನಮ್ಮ ಮಾಮ ಅಷ್ಟು ಜಾವಿಯಲ್, ಎಲ್ಲ ಮಕ್ಕಳನ್ನ ಕೂರಿಸಿ ಅವ್ರ ಜೊತೆಗೆ ಆಟ ಆಡ್ಸೋದಾಗಲಿ, ಅವ್ರಿಗೆ ಏನಾದ್ರು ತಂದ್ಕೊಡೋದಾಗಲಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋ ವಿಷಯದಲ್ಲಿ ನಮ್ಮ ಮಾಮ ತುಂಬಾ ತುಂಬ ಗ್ರೇಟ್. ಅವ್ರು ನಿಜವಾಗ್ಲೂ ತುಂಬ ಸಖತ್ತಾಗಿ ನೋಡ್ಕೋತಾಯಿದ್ರು ನಮ್ಮನ್ನೆಲ್ಲ. ಅಲ್ಲಿಂದ ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಆಬ್ವಿಯಸ್ಲಿ ಈಗ ಯಾವುದೇ ಮಕ್ಕಳಿಗಾಗಲಿ ಯಾರ ಮನೆಗಾದರೂ ಹೋದಾಗ ಅವ್ರು ನಮ್ಗೆ ಇಷ್ಟ ಆಗಿದ್ದು ಇಷ್ಟಪಟ್ಟಿದ್ದು ಎಲ್ಲದನ್ನು ತಂದು ತಂದು ಹಂಗೆ ಕೊಡ್ತಾಯಿದ್ರೆ ಅಲ್ಲಿಂದ ವಾಪಸ್ ಬರೋಕ್ಕೆ ಮನ್ಸಾಕಲ್ಲ ಅಲ್ವಾ ಯಾರಿಗಾದ್ರೂ. ಅದೇ ಥರ ನಮಗೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಹಂಗೆ ನಮ್ಮ ಮಾಮ ಹಂಗೆ ಮಾಡ್ತಾಯಿದ್ರು ನಮಗೆಲ್ಲ, ಅಷ್ಟು ನಮ್ಗೆ ಇಷ್ಟ ಆಗಿ. ಅಲ್ಲಿಂದ ಗೋಬಿ ಎಲ್ಲ ತಿಂದ್ಕೊಂಡು ನಾವು ಪಾನಿಪುರಿ ಎಲ್ಲ ತಿಂದ್ಕೊಂಡು, ಅಲ್ಲಿ ಯಾರೋ ನನ್ನ ಸಬ್ಸ್ಕ್ರೈಬರ್ ಕೂಡ ನೋಡಿದ್ರಂತೆ. Thank you so much, ನೀವು ಮಾತಾಡ್ಸಿದ್ರು ನಂಗೆ ತುಂಬ ಖುಷಿ ಆಗ್ತಿತ್ತು. ಅದಾದಮೇಲೆ ನಂಗೆ ಮೆಸೇಜ್ ಮಾಡಿದ್ರಿ, thank you so much. And ನಾನು ಊರಿಗೆ ಹೋದಾಗ ನಂಗೆ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ದೀರಾ, ನಿಮ್ಮೆಲ್ರಿಗೂ ಈ ವಿಡಿಯೋಯಿಂದನೇ ತುಂಬ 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 thanks ಹೇಳ್ತೀನಿ. ನೋಡಿದ್ರೆ ಮಾತಾಡಿಸಿ ನನಗೂ ಕೂಡ ಖುಷಿ ಆಗುತ್ತೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್.